ಐದನೇ ವಾರದ ನಾಮಿನೇಷನ್ ವೋಟಿಂಗ್ ನೋಡಿ ಯಾವ ಥರ ಇದೆ ಅಂತೇಳಿ. ಇದರಲ್ಲಿ ಅಶ್ವಿನಿ ಗೌಡ ಅವರು ಕೇವಲ 1% ಮತಗಳನ್ನು ತಗೊಂಡು ಕೊನೆಯ ಸ್ಥಾನದಲ್ಲಿದ್ದರು. ಆದರೆ ಮನೆಗೆ ಹೋಗಿದ್ದು ಮಾತ್ರ 3% ಮತಗಳನ್ನು ಪಡೆದಿದ್ದಂತಹ ಮಲ್ಲಮ್ಮನವರು. ಇದು ಎಂಥ ಗಿಮಿಕ್ಸ್ ರೀ ಬಿಗ್ ಬಾಸ್ನವ್ರದ್ದು? ಏನು ಮಲ್ಕೊಂಡು ಡಿಸೈಡ್ ಮಾಡ್ತಾ ಇದ್ದಾರಾ, ಏನು ಕುಡ್ಕೊಂಡು ಡಿಸೈಡ್ ಮಾಡ್ತಾ ಇದ್ದಾರಾ, ಯಾರನ್ನ ಕಳಿಸ್ಬೇಕಂತೇಳಿ ಗೊತ್ತಾಗ್ತಾ ಇಲ್ವೋ ಏನೋ ಅನ್ನುವಂಥದ್ದು ನಮಗೆ ತಿಳಿತಾ ಇಲ್ಲ. ಎಲ್ಲರನ್ನು ದಬಾಯಿಸ್ಕೊಂಡು, ಎಲ್ಲರನ್ನು ಹೆದರ್ಸ್ಕೊಂಡು, ಎಲ್ಲರ ಮೇಲೆ ಪ್ರಭಾವ ಬೀರಿ ತನ್ನ ಕಡೆ ಸೆಳೆದುಕೊಂಡಿರುವಂತಹ ಅಶ್ವಿನಿ ಗೌಡರವರು ಬಿಗ್ ಬಾಸ್ ಅವ್ರನ್ನು ಕೂಡ ತಮ್ಮ ಕಡೆ ಸೆಳ್ಕೊಂಡ್ಬಿಟ್ರ, ಈ ಕಿಚ್ಚ ಸುದೀಪ್ ಅವ್ರನ್ನ ಕೂಡ ತಮ್ಮ ಬುಟ್ಟಿಗೆ ಹಾಕ್ಕೊಂಡ್ರ ಅನ್ನುವಂಥ ಪ್ರಶ್ನೆ ಇಲ್ಲಿ ಕಾಡುತ್ತೆ. ಯಾಕಂದರೆ 3% ಪಡೆದಿದ್ದಂತಹ ಮಲ್ಲಮ್ಮನವರು ಮನೆಯಲ್ಲಿ ಇರಬೇಕಾಯಿತು. ಕೇವಲ 1% ಮತಗಳನ್ನು ಪಡೆದಂತಹ ಅಶ್ವಿನಿ ಗೌಡರವರು ಮನೆ ಸೇರಬೇಕಾಯಿತು. ಎಲ್ಲೋ ಸೀರಿಯಲ್ಲೋ ಸಿನಿಮಾನೋ ಮಾಡಿಕೊಂಡು ಇರಬೇಕಾಗಿತ್ತು. ಆದರೆ ಇಲ್ಲಿ ಮತ್ತೆ ಈ ಒಳಜಗಳ, ಒಳ ಕಿತ್ತಾಟ, ಈ ಡಾಂಬಿಕತೆ, ಈ ದರ್ಪ, ದೌರ್ಜನ್ಯ ಇದನ್ನೇ ನೋಡಬೇಕಾಗಿದೆ ಎಂಬಂದು. ಮಲ್ಲಮ್ಮನವರು ಹಳ್ಳಿಯಿಂದ ಬಂದಂಥ ಪ್ರತಿಭೆ. ಅವರು ಕೂಡ ಸುಮ್ಮನೆ ಬಂದಿಲ್ಲ. ಯೂಟ್ಯೂಬ್ನಲ್ಲಿ ಒಳ್ಳೊಳ್ಳೆ ಟಾಕ್ಗಳನ್ನು ಕೊಟ್ಟು ಬಂದಂಥವ್ರು. ಅಂಥವರಿಗೆ 3% ಮತಗಳನ್ನು ಪಡೆದಿದ್ದರೂ ಸಹ ಯಾವ ಪ್ರಭಾವದ ಮೇಲೆ ಅಶ್ವಿನಿ ಗೌಡರವ್ರನ್ನ ಉಳಿಸ್ಕೊಂಡು ಈ ಮಲ್ಲಮ್ಮನವ್ರನ್ನ ಮನೆಗೆ ಕಳಿಸಿದ್ರು ಕಿಚ್ಚ ಸುದೀಪ್ ಅವರು ಅನ್ನುವಂಥದ್ದನ್ನು ಕ್ಲಾರಿಟಿಯನ್ನು ಅವರು ಕೊಡಬೇಕಾಗಿದೆ. ಯಾಕಂದರೆ ಹಳ್ಳಿಯಿಂದ ಬಂದ ಜನ ಮುಗ್ಧರು, ಮೂರ್ಖರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಈ ಬಿಗ್ ಬಾಸ್ನವರು ಅಥವಾ ಈ ಕಿಚ್ಚ ಸುದೀಪ್ನವರು. ಯಾಕಂದರೆ ಅವ್ರಿಗೆ ಏನು ಮಾಡಿದ್ರೆ ನಡೆಯುತ್ತೆ, ಹೆಂಗೆ ದಬಾಯಿಸಿದ್ರೆ ನಡೆಯುತ್ತೆ ಅನ್ನುವಂಥ ಮನೋಭಾವ ಬಿಗ್ ಬಾಸ್ನವರಿಗೆ ಹಾಗೂ ಈ ಕಿಚ್ಚ ಸುದೀಪ್ರವರಿಗಿದೆ. ಯಾಕಂದರೆ ಅಶ್ವಿನಿ ಗೌಡರವರ ತಾಕತ್ತಿನ ಮುಂದೆ ಈ ಬಿಗ್ ಬಾಸ್ ಅಥವಾ ಕಿಚ್ಚ ಸುದೀಪ್ ಅವರ ಯಾವ ಆಟನೂ ನಡೆದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಮ್ಮ ಕನ್ನಡ ಪರ ಹೋರಾಟಗಾರಳು, ಒಳ್ಳೆ ಕಲಾವಿದೆ ಕೂಡ. ಹಾಗಾಗಿ ಅವರ ಪ್ರಭಾವಕ್ಕೆ ಅಥವಾ ಅವಳ ಶ್ರೀಮಂತಿಕೆ ಪ್ರಭಾವಕ್ಕೆ ಒಳಗಾಗಿ ಇವರು ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಇವರು ಅಮ್ಮನ್ನು ಪ್ರತಿ ವಾರ ಕಾಪಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಅಶ್ವಿನಿ ಗೌಡರನ್ನು ಮನೆಯಲ್ಲಿರುವಂಥವ್ರು ಯಾರು ಕೂಡ ಸೇರಲ್ಲ, ಯಾರು ಕೂಡ ಲೈಕ್ ಮಾಡಲ್ಲ. ಗಿಲ್ಲಿ ಅಂತೂ ಸಖತ್ತಾಗಿ ಟಾಂಗ್ ಕೊಡ್ತಾನೆ ಆಯಮ್ಮಗೆ. ಆಯಮ್ಮ ಮಾಡುವುದೇ ಆ ಥರ. ಹಾಗಾಗಿ ಗಿಲ್ಲಿ ಕೂಡ ಸಖತ್ತಾಗಿ ಆಯಮ್ಮಗೆ ಪ್ರತಿಯಾಗಿ ಸಖತ್ತಾಗಿ ಟಾಂಗ್ ಕೊಟ್ಟು ಆಯಮ್ಮನ ಹೆದರ್ಸಿದ್ದಾನೆ. ಆಯಮ್ಮ ಎದೆ ಹೊಡ್ಕೊಂಡು ಸಾಯೋ ಥರ ಮಾಡಿದ್ದಾನೆ. ಅಂಥದ್ರಲ್ಲಿ ಜನ ಕೂಡ ಆಯಮ್ಮನ ತಿರಸ್ಕಾರ ಮಾಡಿದ್ದಾರೆ. ಆಯಮ್ಮಗೆ ಕೇವಲ 1% ಮತಗಳ ಓಟನ್ನು ಕೊಟ್ಟಿದ್ದಾರೆ. ಆದರೆ ಅವ್ರನ್ನ ಕಿಚ್ಚ ಸುದೀಪ್ ಅವರು ಕಾಪಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ DK Shivakumar ಅಂಥವ್ರ ಮೇಲೇ ಪ್ರಭಾವವನ್ನು ಬಳಸಿ ಒಂದು ಟೈಮಲ್ಲಿ ಈ ಪರಿಸರ ಮಾಲಿನ್ಯ ಇಲಾಖೆ ಈ ಬಿಗ್ ಬಾಸನ್ನು ನಿಲ್ಲಿಸಿಬಿಟ್ಟಿದ್ದಂಥ ಸಂದರ್ಭದಲ್ಲೇ DK Shivakumar ಅವ್ರ ಮೇಲೆ ಪ್ರಭಾವವನ್ನು ಬೀರಿ ಈ ಬಿಗ್ ಬಾಸನ್ನು ಮತ್ತೆ ಪ್ರಾರಂಭ ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂಥ ಕಿಚ್ಚ ಸುದೀಪ್ ಅವರು ಇವತ್ತು ಅಶ್ವಿನಿ ಗೌಡರವರಿಗೆ ಹೆದರ್ಕೊಂಡ್ಬಿಟ್ರ? ಏ ಬಿಗ್ ಬಾಸ್ ಅವರೇ, ಕಿಚ್ಚ ಸುದೀಪ್ ಅವರೇ, ಈ ಕಚಡ ಆಟಗಳನ್ನು ಬಿಟ್ಟು ಬಿಡಿ. ಒಂದು ಉತ್ತರ ಕರ್ನಾಟಕದ ಹಳ್ಳಿಯ ಪ್ರತಿಭೆಗೆ, ಅದರಲ್ಲಿ ವಯಸ್ಸಾದ ಹಿರಿಯ ನಾಗರಿಕರಿಗೆ ನೀವು ಕೊಟ್ಟಂಥ ಮರ್ಯಾದೆ ಇದೇನಾ? ಒಬ್ಬ ಮಲ್ಲಮ್ಮನವರು ಕೊನೆಯವರೆಗೆ ಇರಬೇಕಾಗಿತ್ತು. ಅವರು ಇದ್ರೇ ಅಲ್ಲಿ ಒಂದು ಅವರ ಉಪಸ್ಥಿತಿನೇ ಒಂದು ಬಿಗ್ ಬಾಸ್ ಮನೆಗೆ ಒಂದು ಕಳೆ ತರ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಮನೆಗೆ ಕಳಂಕ ಆಗಿರುವಂಥ ಅಶ್ವಿನಿ ಗೌಡರವ್ರನ್ನ ಮನೆಯಲ್ಲಿ ಇಟ್ಕೊಂಡು ಇವ್ರನ್ನ ಕಳಿಸಿದಿರಲ್ಲ ಮಲ್ಲಮ್ಮನವ್ರನ್ನ, ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ಥು. ಅದಕ್ಕೆ ಪ್ರತಿ ವಾರ ಚಂದ್ರಪ್ರಭಾ ಅವರು ಹೇಳೋದು, Bigg Boss is a romance, Bigg Boss ಒಂದು ರಿಯಾಲಿಟಿ ಶೋ ಅಲ್ಲ ಅನ್ನುವಂಥ ಕಳಂಕಕಾರಿ ವಿಷಯಗಳನ್ನು ಹೇಳ್ತಾನೆ. ಅಂಥವ್ರಿಗೆ ಮನೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ. ಈ ಚೆನ್ನಾಗಿ ಮಾತಾಡ್ತಾ ಕರೆಕ್ಟಾಗಿ ಟಾಂಗ್ ಕೊಡುವ, ಕರೆಕ್ಟಾಗಿ ಉತ್ತರ ಕೊಡ್ತಿರುವಂಥ ಮಲ್ಲಪ್ಪನವ್ರನ್ನ ಮನೆಗೆ ಕಳಿಸಿದ್ರಲ್ರಿ, ಛೀ ಥೂ, ಬಿಗ್ ಬಾಸ್ನವ್ರಿಗೆ ಲಂಗ ಲೋಫರ್.